ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿಗಳು, ಅಚೀವರ್ಸ್ ಆಫ್ ಕರ್ನಾಟಕ, ಕರ್ನಾಟಕ ರತ್ನ, ಭಕ್ತಿ ಭಾವ ಗಾನ ಭಾಸ್ಕರ, ಗಾನವಾರಧಿ ಬಸವ ಶ್ರೀ ಪುರಸ್ಕಾರ ಪುರಸ್ಕೃತರಾದ ಡಾಕ್ಟರ್ ಪರಮ ಪೂಜ್ಯ ಶ್ರೀ ಕೆಎಂ ಮೋಹನ್ ಗುರುಸ್ವಾಮಿಗಳು ಅವರ ಸಾನ್ನಿಧ್ಯದಲ್ಲಿ ಸತತ ಮೂರನೇ ಬಾರಿಗೆ ಕೇರಳದ ಶಬರಿಮಲೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿರುವ ಸಂಗೀತ ಮಂಟಪದಲ್ಲಿ ಭಕ್ತಿಗೀತೆ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಮೋಹನ್ ಗುರುಸ್ವಾಮಿಗಳು ತಮ್ಮ ಶಿಷ್ಯರೊಂದಿಗೆ ಸೇರಿ ಅಯ್ಯಪ್ಪ ಸ್ವಾಮಿಗೆ ಭಕ್ತಿ ಭಾವಪೂರ್ಣ ಸಂಗೀತ ಸೇವೆಯನ್ನ ಸಲ್ಲಿಸಲಿದ್ದಾರೆ. ಅದ್ಭುತ ಸಾಹಿತ್ಯ ಹಾಗೂ ರಾಗಭಾವಗಳ ಸಂಗಮದೊಂದಿಗೆ ಅಯ್ಯಪ್ಪನ ಸನ್ನಿಧಿಯಲ್ಲಿ ಸಂಗೀತದ ಝೇಂಕಾರ ಮೊಳಗಲಿದ್ದು ಭಕ್ತರಲ್ಲಿ ಭಾವೈಕ್ಯತೆ ಮೂಡಿಸಲಿದೆ. ಈ ಮಹತ್ವದ ಸಂಗೀತ ಸೇವೆಯ ಕುರಿತು ಕಂಪ್ಲಿ ತಾಲೂಕಿನ ಪರಮ ಶಿಷ್ಯರು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದು, ಗುರುಸ್ವಾಮಿಗಳ ಸಂಗೀತ ಸೇವೆ ಶಬರಿಮಲೆ ಸನ್ನಿಧಿಯಲ್ಲಿ ನಿರಂತರವಾಗಿ ನಡೆಯುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ. ಪರಮ ಪೂಜ್ಯ ಹುಬ್ಬಳ್ಳಿಯ ಶಬರಿನಗರದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಧರ್ಮಾಧಿಕಾರಿಗಳು, ಭಕ್ತಿಭಾವ ಗಾನಭಾಸ್ಕರ, ಬಸವಶ್ರೀ ಪುರಸ್ಕೃತ ಡಾಕ್ಟರ್ ಪರಮಪೂಜ್ಯ ಮೋಹನ್ ಗುರುಸ್ವಾಮಿಗಳು ಇತ್ತೀಚೆಗಷ್ಟೇ ಕರ್ನಾಟಕ ರತ್ನ ಪ್ರಶಸ್ತಿ ಪಡೆದು ಇಡೀ ಕರ್ನಾಟಕದಾದ್ಯಂತ ಅಯ್ಯಪ್ಪ ಸ್ವಾಮಿ ಶಿಷ್ಯವೃಂದದವರಿಗೆ, ಭಕ್ತವೃಂದದವರಿಗೆ ಗುರುಮಾರ್ಗ, ಧ್ಯಾನ ಮಾರ್ಗ, ಆಧ್ಯಾತ್ಮಿಕ ಮಾರ್ಗವನ್ನು ತೋರಿ ಇಡೀ ಮೂಲೆ ಮೂಲೆ, ಜಿಲ್ಲೆ ಜಿಲ್ಲೆಗಳಲ್ಲಿ, ರಾಜ್ಯ ರಾಜ್ಯಗಳಲ್ಲಿ ತಮ್ಮ ಸಂಗೀತದ ಸ್ವಾರಸ್ಯವನ್ನು ಉಣಬಡಿಸುವಂತ ಪರಮಪೂಜ್ಯ ಮೋಹನ್ ಗುರುಸ್ವಾಮಿಯವರು ಸತತ ಮೂರನೇ ವರ್ಷ ಕೇರಳದ ಶಬರಿಮಲೆ ಸನ್ನಿಧಿಯಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ನಮ್ಮೆಲ್ಲ ಕರ್ನಾಟಕ ಶಿಷ್ಯವೃಂದದವರ ಭಾಗ್ಯ. ಹಾಗೂ ದೇಶ ದೇಶದ ಶಬರಿಮಲೆ ಯಾತ್ರೆ ಮಾಡತಕ್ಕಂಥ ಇಪ್ಪತ್ತು, ಮೂವತ್ತು, ಹದಿನಾರು, ಹದಿನೈದು ವರ್ಷ ಶಬರಿಮಲೆ ಯಾತ್ರೆ ಮಾಡಿದವರು ಇಲ್ಲಿದ್ದಾರೆ. ಶಬರಿಮಲೆಯಲ್ಲಿ ಕೇವಲ ಮೂವತ್ತು ಸೆಕೆಂಡು, ಹತ್ತು ಸೆಕೆಂಡ್ ಮಾತ್ರ ನಮಗೆ ದರ್ಶನ ಸಿಗುತ್ತೆ. ಅಂಥದ್ರಲ್ಲಿ ಪರಮಪೂಜ್ಯ ಮೋಹನ್ ಗುರುಸ್ವಾಮಿ ಅವರು ಸತತ ಮೂರು ವರ್ಷ ಒಂದು ತಾಸು, ಎರಡು ತಾಸು, ಮೂರು ತಾಸು ಗಟ್ಟಲೆ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ತಾ ಕೊಡ್ತಿದ್ದಾರೆ ಅಂದ್ರೆ ಇವತ್ತು ಕರ್ನಾಟಕದಾದ್ಯಂತ ಅವರು ಶಿಷ್ಯರಾಗಿರುವುದು ನಮ್ಮ ಪುಣ್ಯ ಅಂತ ಹೇಳ್ಬೇಕು. ಅವರ ಕೈಯಲ್ಲಿ ಶಿಷ್ಯವೃಂದದವರು ನಾವು ಎಷ್ಟು ಜನ ಗುರುಗಳಾಗಿ ಇವತ್ತು ಪ್ರತಿಯೊಂದು ಜಿಲ್ಲೆ ರಾಜ್ಯಗಳಲ್ಲಿ ನಾವು ಇದೀವೋ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಸಂಗೀತದ ಒಂದು ರಸದೋಟವನ್ನ ನಾವೆಲ್ಲರೂ ಸವಿಬೇಕು ಮತ್ತು ಸಂಗೀತದ ಜೈಂಕಾರವನ್ನ ಆ ಶಬರಿಮಲೆ ಅಯ್ಯಪ್ಪ ಸ್ವಾಮಿಗೆ ಹಾಕುತ್ತಾ ಗುರುಗಳ ಹಾಡುಗಳನ್ನ ಕೇಳಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತನಾಡಬೇಕಾದ್ರೆ ನಮ್ಮ ಪರಮಪೂಜ್ಯ ಮೋಹನ್ ಗುರುಸ್ವಾಮಿಯವರ ಪರಮ ಶಿಷ್ಯರು ಕುರುಗೋಡಿನ ಖಾದಿ ಗುರುಸ್ವಾಮಿ ಅವರು ಬಂದಿದ್ದಾರೆ. ಈ ಕಾರ್ಯಕ್ರಮವನ್ನ ನಿಮ್ಮ ಎಲ್ಲಾ ಶಿಷ್ಯರು ಕುರುಗೋಡು ಶಿಷ್ಯರನ್ನು ಕರ್ಕೊಂಡು ಬರ್ಬೇಕಂತೇಳಿ ತಮ್ಮಲ್ಲಿ ಮನವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಂ.
ಶರಣಮಯ್ಯಪ್ಪ.
ಆರು ಸೋಮವಾರದಂದು ರಾತ್ರಿ ಒಂಬತ್ತು ಗಂಟೆಯಿಂದ ಹತ್ತುವರೆವರೆಗೆ ಇರುತ್ತದೆ. ಅಯ್ಯಪ್ಪನಿಗೆ ಸಂಗೀತದ ಝೇಂಕಾರವನ್ನ ಪರಮ ಪೂಜ್ಯ ಡಾಕ್ಟರ್ ಮೋಹನ್ ಗುರುಸ್ವಾಮಿಗಳು ಉಣಬಡಿಸಲಿದ್ದಾರೆ. ಎಲ್ಲಾ ಶಿಷ್ಯವೃಂದದವರು, ಎಲ್ಲಾ ಭಕ್ತವೃಂದದವರು, ಸರ್ವ ಭಕ್ತರ ಕರ್ನಾಟಕದಾದ್ಯಂತ ಭಕ್ತ ಜನರು ಬಂದು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಈ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಿಕೊಳ್ಳಿಕ್ಕೆ ಎಲ್ಲಾ ಗುರುವರು ಬರಬೇಕು. ಹಾಗೂ ಪ್ರತಿಯೊಬ್ಬ ಆ, ಗುರುಸ್ವಾಮಿ ಶಿಷ್ಯಂದರು ಈ ಒಂದು ಸೌಭಾಗ್ಯವನ್ನ, ಇದು ಗುರುಗಳು ಹೇಳಂತ ಮಾತಲ್ಲ, ಶಿಷ್ಯರಾಗಿ ನಾವು ಕಾರ್ಯಕ್ರಮವನ್ನು ಮುಂದೆ ನಿಂದಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ನಮ್ಮ ಭಾಗ್ಯ. ಎಲ್ಲ ಗುರುವರ್ಯರು ಎಲ್ಲರೂ ಬರ್ಬೇಕಂತೇಳಿ ಈ ಸಮ್ಮುಖದಲ್ಲಿ ಕುರುಗೋಡಿನ ಗಾದ್ಲೆ.